ಸಂಪರ್ಕ ಮಾಡಿದ್ದಾರೆ.
DKShivakumar ಅವರು.
ಅಲ್ಲ, ಸ- ಸಂಪರ್ಕ ಮಾಡಿದಾರೆ ಅನ್ನೋದಕ್ಕೆ ನಾನು ಆಲ್ರೆಡಿ ಹೇಳಿದ್ದೀನಲ್ಲ ವಿಚಾರ, ಮತ್ತೆ ಪದೇ ಪದೇ ಅದ್ರ ವಿಚಾರದಲ್ಲಿ ಬೇಕಿಲ್ಲ ಅಂತ ಹೇಳ್ಕೊಂಡಿನಿ.
ಸರ್, ರಾಜ್ಯದಲ್ಲಿ ಸರ್ ರಾಜ್ಯದಲ್ಲಿ ಸಿಎಂ ಬದಲಾಗ್ತಾರೆ ಅಂತ ಹೇಳ್ಬಿಟ್ಟು ಆರ್ ಅಶೋಕ್ ಅವ್ರು ಅದ್ರ ಬಗ್ಗೆ ಏನಾದ್ರು?
ನೋಡ್ರಿ, ನಾನು ಯಾವುದೇ ನನಗೆ ಯಾವ್ದು ಅವರು ಆ ಪಾರ್ಟಿ ಇಂಟರ್ನಲ್ ಪಾರ್ಟಿಯಲ್ಲಿ ಏನಾಗ್ತದೆ ನಮಗೇನು ಗೊತ್ತಿಲ್ಲ, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಯಾಕಂದ್ರೆ ನಮಗೇನಿದೆ, ನಮ್ಮ ಪಾರ್ಟಿಯಲ್ಲಿ ಏನೋ ಆಗಿ ಆಗ್ತಾ ಇದೆ ಅದ್ರ ಬಗ್ಗೆನೇ ಮಾಹಿತಿ ಕೊಡೋಂತ ಕೆಲಸ ಮಾಡಿದೀನಿ. ಅವ್ರು ಯಾರು ಮುಖ್ಯಮಂತ್ರಿಗಳಾಗ್ತಾರೋ, ಇನ್ನು ಮುಂದೆ ಯಾರು ಮುಖ್ಯಮಂತ್ರಿಗಳಾಗಬೇಕು, ಅವ್ರ ಸರ್ಕಾರದಲ್ಲಿ ಏನಾಗ್ತದೆ ಅದ್ರ ಬಗ್ಗೆ ನಾನು ಯಾವುದೇ ಯೋಚನೆ ಮಾಡಕ್ ಹೋಗ್ಲಿ, ಅದ್ರ ಬಗ್ಗೆ ತಲೆ ಕೂಡ ಕೆಡಿಸ್ಕೊಂಡಿಲ್ಲ, ಅದ್ರ ಬಗ್ಗೆ ನನ್ನ ಮಾಹಿತಿ ಕೂಡ ಇಲ್ಲ.
ಸರಿ, DKShivakumar ಅವರು.
ಸಂಪರ್ಕ ಮಾಡಿದ್ದಾರೆ.
ಅಲ್ಲ, ಸ- ಸಂಪರ್ಕ ಮಾಡಿದಾರೆ ಅನ್ನೋದಕ್ಕೆ ನಾನು ಆಲ್ರೆಡಿ ಹೇಳಿದ್ದೀನಲ್ಲ ವಿಚಾರ, ಮತ್ತೆ ಪದೇ ಪದೇ ಅದ್ರ ವಿಚಾರದಲ್ಲಿ ಬೇಕಿಲ್ಲ ಅಂತ ಹೇಳ್ಕೊಂಡಿನಿ.
ಸರ್, ರಾಜ್ಯದಲ್ಲಿ ಸರ್ ರಾಜ್ಯದಲ್ಲಿ ಸಿಎಂ ಬದಲಾಗ್ತಾರೆ ಅಂತ ಹೇಳ್ಬಿಟ್ಟು ಆರ್ ಅಶೋಕ್ ಅವ್ರು ಅದ್ರ ಬಗ್ಗೆ ಏನಾದ್ರು?
ನೋಡ್ರಿ, ನಾನು ಯಾವುದೇ ನನಗೆ ಯಾವ್ದು ಅವರು ಆ ಪಾರ್ಟಿ ಇಂಟರ್ನಲ್ ಪಾರ್ಟಿಯಲ್ಲಿ ಏನಾಗ್ತದೆ ನಮಗೇನು ಗೊತ್ತಿಲ್ಲ, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಯಾಕಂದ್ರೆ ನಮಗೇನಿದೆ, ನಮ್ಮ ಪಾರ್ಟಿಯಲ್ಲಿ ಏನೋ ಆಗಿ ಆಗ್ತಾ ಇದೆ ಅದ್ರ ಬಗ್ಗೆನೇ ಮಾಹಿತಿ ಕೊಡೋಂತ ಕೆಲಸ ಮಾಡಿದೀನಿ. ಅವ್ರು ಯಾರು ಮುಖ್ಯಮಂತ್ರಿಗಳಾಗ್ತಾರೋ, ಇನ್ನು ಮುಂದೆ ಯಾರು ಮುಖ್ಯಮಂತ್ರಿಗಳಾಗಬೇಕು, ಅವ್ರ ಸರ್ಕಾರದಲ್ಲಿ ಏನಾಗ್ತದೆ ಅದ್ರ ಬಗ್ಗೆ ನಾನು ಯಾವುದೇ ಯೋಚನೆ ಮಾಡಕ್ ಹೋಗ್ಲಿ, ಅದ್ರ ಬಗ್ಗೆ ತಲೆ ಕೂಡ ಕೆಡಿಸ್ಕೊಂಡಿಲ್ಲ, ಅದ್ರ ಬಗ್ಗೆ ನನ್ನ ಮಾಹಿತಿ ಕೂಡ ಇಲ್ಲ.
ಸರಿ.